ಗಬ್ಬೆದ್ದು ನಾರುತ್ತಿರುವ ಕೆರೆಯ ನೀರು, ಮೀನುಗಳ ಮಾರಣ ಹೋಮ. ಚಳ್ಳಕೆರೆ ನಗರ ಸಮೀಪ ಇರುವ ನಗರಂಗೆರೆ ಗ್ರಾಮದ ಕೆರೆ ತನ್ನ ಅಸ್ತಿತ್ವ ಕಳೆದುಕೊಳ್ಳುವ ಸ್ಥಿತಿ ತಲುಪಿದೆ. ಸುಮಾರು ಎಪ್ಪತ್ತ ಐದು ಸಾವಿರ ಜನಸಂಖ್ಯೆ ಇರುವ ಚಳ್ಳಕೆರೆ ನಗರದ ಮೂವತ್ತೊಂದು ವಾರ್ಡ್ಗಳ ನಡುವಿನ ಚರಂಡಿ ಮತ್ತು ರಾಜಕಾಲುವೆಯಲ್ಲಿ ಹರಿಯುವ ಕೊಳಚೆ ಮತ್ತು ಮಳೆಯ ನೀರಿಗೆ ನಗರಂಗೆರೆ ಕೆರೆ ನಿಲುಗಡೆ ತಾಣವಾಗಿದೆ. ಇಲ್ಲಿನ ಕಾರ್ಖಾನೆಗಳಿಂದ ಕೆರೆ ಸೇರುವ ಕಲುಷಿತ ನೀರಿಗೆ ಕೆರೆಯ ನೀರು ದುರ್ವಾಸನೆ ಇದೆ. ಕೆರೆಯಲ್ಲಿ ಸಾವಿರಾರು ಮೀನುಗಳು ಸೇರಿದಂತೆ ಜಲಚರ ಜೀವಿಗಳು ಜೀವ ಕಳೆದುಕೊಂಡಿವೆ. ಎಚ್ಚೆತ್ತುಕೊಂಡ ಗ್ರಾಮಸ್ಥರು ಕೈಗೆ ಗ್ಲೌಸ್, ಮಾಸ್ಕ್ ಹಾಕಿಕೊಂಡು ಟನ್ಗಟ್ಟಲೆ ಸತ ಮೀನುಗಳನ್ನ ಗುಂಡಿ ತೋಡಿ ಮಣ್ಣು ಹಾಕಿದ್ದಾರೆ. ಕಲುಷಿತ ನೀರಿನಿಂದ ಗ್ರಾಮಸ್ಥರಿಗೂ ರೋಗ ಹರಡುವ ಭೀತಿ ಇದೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಕೆರೆಗೆ ಸೇರುವ ಚರಂಡಿ ನೀರಿಗೆ ಶುದ್ಧೀಕರಣ ಘಟಕಗಳನ್ನು ಸ್ಥಾಪಿಸಬೇಕು ಎನ್ನುತ್ತಾರೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಕೆ ಕುಮಾರಸ್ವಾಮಿ. ನಗರಂಗೆರೆ ಗ್ರಾಮದ ಕೆರೆಯ ಅಂಗಳ ತೊಂಬತ್ತು ಪಾಯಿಂಟ್ ಎಂಟು ಹೆಕ್ಟೇರ್ ವಿಸ್ತೀರ್ಣವಿದೆ. ಐವತ್ತೊಂದು ಪಾಯಿಂಟ್ ಎಂಟು ಎಂಸಿಎಫ್ಟಿ ಪ್ರಮಾಣದ ನೀರು ನಿಲ್ಲುವ ಸಾಮರ್ಥ್ಯ ಇರುವ ಕೆರೆ ಇದಾಗಿದೆ. ಇಪ್ಪತ್ತ ಏಳು ಪಾಯಿಂಟ್ ಇಪ್ಪತ್ತೊಂದು ಹೆಕ್ಟೇರ್ ಕೆರೆ ನೀರಿನ ಅವಲಂಬಿತ ಅಚ್ಚುಕಟ್ಟು ಪ್ರದೇಶವಿದೆ. ಸುಮಾರು ಏಳ್ನೂರ ಮೂವತ್ತು ಮೀಟರ್ ಉದ್ದ ಕೆರೆ ಏರಿ ಇದೆ. ಒಂಬತ್ತು ತೂಬುಗಳಿದ್ದು ಕೆರೆಗೆ ನೀರು ಸೇರಿಕೊಳ್ಳುವ ಎರಡು ಪ್ರಧಾನ ಕಾಲುವೆಗಳಿಗೆ ಚಳ್ಳಕೆರೆ ನಗರದ ಹೊರವಲಯ ಅಜ್ಜನಗುಡಿ ಕೆರೆ ತುಂಬಿ ಕೋಡಿ ಬಿದ್ದ ನೀರು ರಹೀಂ ನಗರ, ಕಾಟಪ್ಪನಹಟ್ಟಿ, ಹಳೆ ಟೌನ್ ಮಾರ್ಗವಾಗಿ ನಗರಂಗೆರೆ ಕೆರೆಗೆ ಹರಿದು ಬರುತ್ತಿದೆ. ಇಂತಹ ಕೆರೆಯಲ್ಲಿ ಈಗ ನೀರು ಕಲುಷಿತಗೊಂಡಿದ್ದು ಮೀನುಗಳ ಮಾರಣ ಹೋಮ ನಡೆದಿದೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಜಲಚರ ಪ್ರಾಣಿಗಳ ಮಾರಣ ಹೋಮ ತಪ್ಪಿಸುವವರೇ ಕಾದು ನೋಡಬೇಕಿದೆ. Mounesh Achar, N K S T V four news, Challakere.
ನೀರು ಚಳ್ಳಕೆರೆಗಳ ಕೊಚ್ಚೆ ಎಲ್ಲ ಇಲ್ಲಿಗೆ ಬರ್ತದೆ. ಇಲ್ಲಿಗೆ ಬಂದು ಎಲ್ಲ ಸುಮ್ಮನೆ ಮೀನೆಲ್ಲ ಎಲ್ಲ ಸತ್ತು ಬೀಳ್ತದೆ.
ಕೆ ಜಿ ಎರಡು ಕೆ ಜಿ ಸೈಜ್ ಮೀನು
ಕೆ ಜಿ ಎರಡು ಕೆ ಜಿ ಹಿಂಗೆಲ್ಲ ಮೀನೆಲ್ಲ ಸತ್ತು ಎಲ್ಲ ವಾಸನೆ ಇರ್ತದೆ. ಮೀನು ಮೀನು ಟನ್ ಗಟ್ಟಲೆ ಸಾಯ್ತೈತೆ.
ಕ್ವಿಂಟಲ್ ಗಟ್ಟಲೆ ಎಲ್ಲ ಟನ್ ಗಟ್ಟಲೆ.
ನಾವೇನಂತಂದ್ರೆ ಅವ್ರ ಸ್ಮೆಲ್ಲಿಗೆ ತಡ್ಕೊಂಬಲಾರ್ದಕ್ಕೆ ಮಾಸ್ಕ್ಗಳು ಹಾಕ್ಯಂಡು ಅವು ಇವು ಮಾಡ್ಕೊಂಡು ಎಲ್ಲ ತಗೊಂಡು ಸತ್ತಿರೋ ಮೀನೆಲ್ಲ ತೆಗೆದು ಗುಂಡಿ ಹೊಡೆದು ಎಲ್ಲ ಹೂಣ್ತದೆ ಸರ್.
ಎಷ್ಟು ದಿನದ ಈ ಸಮಸ್ಯೆ ಕಾಣ್ತಾ ಇದೆ?
ಈಗ ಒಂದು ಮೂರು ತಿಂಗಳಿಂದ
ಮೂರು ತಿಂಗಳಿಂದ ಈ ಥರ ಆಗ್ಬಿಟ್ಟೈತೆ.
ಬೇಸಿಗೆ ಸ್ಟಾರ್ಟ್ ಆದಾಗ್ಲಿಂದ ಉಷ್ಣ
ಈಗೇನು ಎಲ್ಲ ಕಂಪ್ಲೀಟು ಮರಣ ಹೋಮ ಆಗ್ತಾ ಇದೆ.
ಕಂಪ್ಲೀಟ್ ಸರ್, ನೈಂಟಿ ಪರ್ಸೆಂಟ್ ಮರಣ ಹೋಮ
ಟನ್ ಟನ್ ಗಟ್ಟಲೆ ಮೀನು ಸಾಯ್ತೈತೆ ಸರ್.
ನಿಮ್ಮ ಹೆಸರು?
ಮತ್ತೆ
ಯಾವ ಊರು?
ದಾಸನಾಗ್ತದೆ.
ಜಾಸ್ತಿ.
ಬೇಕಾದ್ರೆ ನೀವು ಕೆರೆಯ ಅಕ್ಕಪಕ್ಕದಲ್ಲಿ ನೋಡ್ರಿ, ಮೀನು ಯಾವ ತರ ತೇಲ್ ಬಿಟ್ಟಿದಾವ ಅಂತ.